ನಡೆದಂಥ ನನ್ನ ಮಗನ ಮದುವೆ ಕಾರ್ಯಕ್ರಮದಲ್ಲಿ
ಸರ್, ನಿನ್ನೆ ನಾವು ನಮ್ಮ ಪ್ರೋಗ್ರಾಮ್ ನೋಡಿದ್ರಿ ಅಲ್ಲ, ರವೀಶ್ ಅವರ ಮಗಳ ಮದುವೆಯಲ್ಲಿ, ಆ ಪ್ರೋಗ್ರಾಮ್ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳಿ.
ಹೃದಯ ತುಂಬಿ ಬಂತು, ಎದೆ ತುಂಬಿ ಹಾಡುವೇನೋ ಹಾಡು ಕೇಳ್ದಂಗೆ ಆಯ್ತು ನೋಡಿ. ಯಾಕೆಂದರೆ ನಿಮ್ಮ ಹೆಸರಿನಲ್ಲಿ ಆನಂದ ಇರ್ತಾ ಇದೆ, ಅದರಲ್ಲಿ ಮನರಂಜನೆ ಮೂಲಕ ನೀವು ತುಂಬ ಆನಂದ ಕೊಟ್ಟರಿ, ತುಂಬ ಇಷ್ಟವಾಯಿತು. ಯಾಕೆ ಅಂದರೆ ಹಳೆ ಮೆಮೊರಿ ಸಾಂಗ್ಗಳನ್ನ ಕೇಳಿಸಿ ಜನಗಳಿಗೆ ತುಂಬ ಇಷ್ಟ ಆಯಿತು. ಇತ್ತೀಚಿನ ಹಾಡುಗಳಲ್ಲಿ ಅರ್ಥ ಇಲ್ಲ, ಏನೂ ಇಲ್ಲ ಅಂತಂದು ನೀವು ಅರ್ಥವಾಗಿ ಅರ್ಥಗರ್ಭಿತವಾದ ಹಾಡುಗಳನ್ನ ಹಾಡಿ ಮನರಂಜನೆ ಕೊಟ್ಟರಲ್ಲ, ತುಂಬ ಸಂತೋಷ ಆಯಿತು. ಇಂಥ ನಿಮ್ಮಂಥ ಗಾಯಕರುಗಳಿಗೆ, ಹೊಸ ಪ್ರತಿಭೆ, ನಿಮ್ಮಂಥ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕು ಅಂತ ನನ್ನ ಆಸೆ.
ಓಕೆ, ಮತ್ತು ನಮ್ಮದು ಯಾವುದೇ ಪ್ರೋಗ್ರಾಮ್ ಮಾಡಿದರೂ ಯಾವುದು ಚಾರ್ಜ್ ನಾವು ಮಾಡಲ್ಲ, ಪರೋಪಕಾರಂ ಅಂತ ಹೇಳಿ ತಂಡದಿಂದ. ಅದಕ್ಕೆ ಆ ಬಗ್ಗೆ ನಿಮಗೇನು ಅನ್ನಿಸ್ತು?
ಅದು ನಿಮ್ಮ ಹೆಸರಿನಲ್ಲಿ ನೀವು ಆನಂದ್ ಅಂತ ಹೆಸರಿಟ್ಕೊಂಡು ನೀವು ಅದರಲ್ಲೂ ಮತ್ತು ಪರೋಪಕಾರ ಅಂತ ಒಂದು ಇನ್ನೊಂದು ಕಾರ್ಯಕ್ರಮ ಹಾಕೊಂಡಿದ್ರಲ್ಲ, ಅದು ಇನ್ನೂ ಎಕ್ಸ್ಟ್ರಾರ್ಡಿನರಿ. ಯಾಕೆಂದರೆ ಇವತ್ತಿನ ಇದರಲ್ಲಿ ಕಮರ್ಷಿಯಲ್ ದುಡ್ಡಿಂದಲೇ ಯಾವುದನ್ನು ಮಾಡಲ್ಲ. ಅಂಥದ್ರಲ್ಲಿ ನೀವು ವಿಶೇಷವಾಗಿ ವಿಶ್ವಾಸ ಇದ್ದವರಿಗೆಗೋಸ್ಕರ ಇಂಥ ಕಾರ್ಯಕ್ರಮ ಕೊಡ್ತಾ ಇದ್ದೀರಲ್ಲ, ಅದು ತುಂಬ ಮೆಚ್ಚಬೇಕಾದಂಥ ಒಂದು ಕಾರ್ಯಕ್ರಮ. ತುಂಬ ಸಂತೋಷ ಆಯಿತು. ದಯಮಾಡಿ ಕಲಾ ರಸಿಕರಿಗೆ ನಿಮ್ಮ ಕಾರ್ಯಕ್ರಮ ಸಿಗಲಿ.
ಓಕೆ, ನಿಮ್ಮ ಮಗಳ ಮದುವೆಗೆ ಏನೋ ಮಾಡಬೇಕು ಅಂದ್ಕೊಂಡ್ರಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಖಂಡಿತ, ಅದಕ್ಕೋಸ್ಕರ ನಾವು ನಿಮ್ಮನ್ನು ಹುಡುಕಿ ನಾವು ನಿಮ್ಮನ್ನು ಇನ್ವೈಟ್ ಮಾಡಿ ಕರಿತಾ ಇರೋದು. ಖಂಡಿತ ನಾವು ಎಲ್ಲೇ ಮಾಡಿದ್ರು ದಯಮಾಡಿ ನಮ್ಮ ಮಗಳ ಮದುವೆಗೆ ಒಂದು ಕಾರ್ಯಕ್ರಮ ಕೊಡಿ.
ಓಕೆ.
ಆಲ್ರೆಡಿ ಫಿಕ್ಸ್ ಅಂತ ತಿಳ್ಕೊಳ್ಳಿ, ಡೇಟ್ ಒಂದು ಅಷ್ಟೇ ನಾವು ಹೇಳ್ಬೇಕು ಮದುವೆ ಫಿಕ್ಸ್ ಆದಾಗ.
ಓಕೆ, ಆಗ್ಬೋದು.
ದಯಮಾಡಿ ಮಾಡಿಕೊಡಿ.
ಓಕೆ.